ಯಾವ ರೌಡಿ ನಾನು ಬೇಕು ಅಂದ್ರೆ ನಾನು ಮಾಫಿಯ ಕೊಡ್ತಾ ಇದ್ದೆ ಆದರೆ ಈ ದೇಶ ಉಳಿಸಬೇಕು ಅಂತ ತೀರ್ಮಾನ ತೆಗೆದುಕೊಂಡು ನಿಂತಿರುವಂತವರು ಗಾಂಧಿ ಮತ್ತೆ ನ್ಯಾಯವನ್ನ ಗಾಂಧಿ ಕೊಟ್ಟಂತ ಅಹಿಂಸಾ ಮಾರ್ಗದಲ್ಲಿ ಈ ದೇಶವನ್ನು ಮುನ್ನಡೆಸಬೇಕು ಅನ್ನುವಂತ ಕಾರಣಕ್ಕೆ ನಾವು ನಮ್ಮ ಬದುಕನ್ನ ತ್ಯಾಗ ಮಾಡಿ ನಿಂತಿರುವಂತದ್ದು ಹೇ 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 ಎರಡು ತಿಂಗಳ ಕಾಲ ಜಿಮ್ ಮಾಡಿ ನಿಂತರೆ ಯಾವ ನಾವು ಶೂರ ಒಡಿಗೆ ಬರ್ತೀರಿ ಅಂದ್ರು ಒಡಿಗೆ ಬರ್ತೀರಿ ಅಂದ್ರು ಬಂಧುಗಳೇ ನಮಸ್ಕಾರ ಹೇಗಿದ್ದೀರಿ ನೀವೆಲ್ಲರೂ ನಾನು ಸುಬ್ರಹ್ಮಣ್ಯ ಎಸ್ ಹಂಡಿ ಬಂಧುಗಳೇ ಇವತ್ತು ಓರ್ವ ಅದ್ಭುತ ಹೋರಾಟಗಾರನನ್ನ ಕಳ್ಕೊಂಡಿದ್ದೇವೆ ಹೋರಾಟ ಮಾಡುವಂತ ಉದ್ದೇಶದಿಂದ ಸಮಾಜದ ಕೊಳಕನ್ನ ಕಿತ್ತೊಗೆಯುವಂತ ಕಾರಣಕ್ಕಾಗಿ ತನ್ನ ಸರ್ಕಾರಿ ಕೆಲಸವನ್ನ ತ್ಯಾಗ ಮಾಡಿ ಹೋರಾಟದಲ್ಲಿ ತನ್ನ ತಾನು ತೊಡಗಿಸಿಕೊಂಡಿದ್ದಂತಹ ವ್ಯಕ್ತಿ ವೈಯಕ್ತಿಕವಾಗಿ ನಾನು ಬಹಳನೇ ಇಷ್ಟಪಡ್ತಿದ್ದಂತಹ ವ್ಯಕ್ತಿ ಇವತ್ತು ಅಪಘಾತಕ್ಕೆ ಬಲಿ ಆಗಿದ್ದಾರೆ ಬಂಧುಗಳೇ ಈ ವಿಡಿಯೋ ಮೂಲಕ ನಾನು ಅವರಿಗೆ ನಮನ ಸಲ್ಲಿಸುವಂತ ಕೆಲಸವನ್ನ ಮಾಡ್ತಿದ್ದೇನೆ ಇವರಿಗೆ ಗೌರವವನ್ನ ಸಲ್ಲಿಸದೆ ಇನ್ಯಾರಿಗೆ ಗೌರವ ಕೊಡೋಣ ಹೇಳಿ ಹೋರಾಟಕ್ಕೋಸ್ಕರ ಈ ಸಮಾಜಕ್ಕೋಸ್ಕರ ಸಮಾಜದಲ್ಲಿ ಏನಾದರೂ ಬದಲಾವಣೆಯನ್ನು ತರಬೇಕು ಎನ್ನುವ ಉದ್ದೇಶದಿಂದ ಲಕ್ಷ ಲಕ್ಷ ಸಂಬಳ ಇದ್ದಂತ ಕಂಫರ್ಟಬಲ್ ಆಗಿದ್ದಂತ ತನ್ನ ಕೆಲಸವನ್ನ ತ್ಯಾಗ ಮಾಡಿ ಸಮಾಜದಲ್ಲಿ ತನ್ನನ್ನು ತಾನು ಗುರ್ಚ್ಕೊಂಡಿದ್ದಂತಹ ವ್ಯಕ್ತಿ ಅವ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಹೇಳ್ಕೊತೀನಿ ಅಥವಾ ನಿಮ್ಮ ಮುಂದೆ ಶೇರ್ ಮಾಡ್ಕೋತೀನಿ ಕೇಳಿಸ್ಕೊಳ್ಳಿ ಯಾಕಂದ್ರೆ ಇಂಥವರ ಬದುಕಿನ ಬಗ್ಗೆ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು ಇವರ ಬದುಕಿನಿಂದ ನಾವೆಲ್ಲರೂ ಕೂಡ ಕಲಿಯೋದು ಸಾಕಷ್ಟಿದೆ ಬಂಧುಗಳವರ ಹೆಸರು ಲಿಂಗೇಗೌಡ್ರು ಅಂತ ಹೇಳಿ ಮೂಲತಃ ಮದ್ದೂರಿನ ಸೋಂಪುರದವರು ಅವರು ಸಾಕಷ್ಟು ಹೋರಾಟಗಳಲ್ಲಿ ತಾವು ತೊಡಸ್ಕೊಂಡಿದ್ದಂಥ ವ್ಯಕ್ತಿ ಕೆಆರ್ ಎಸ್ ಪಕ್ಷದಲ್ಲಿ ಕಾರ್ಯಾಧ್ಯಕ್ಷರಾಗಿಯೂ ಕೂಡ ಕೆಲಸವನ್ನ ಮಾಡ್ತಾ ಇದ್ರು ಇತ್ತೀಚೆಗೆ ಸಾಲು ಸಾಲು ಪಾದಯಾತ್ರೆ ಹೋರಾಟ ಇಂಥದ್ರಲ್ಲಿ ಹೆಚ್ಚೆಚ್ಚಾಗಿ ತೊಡಸ್ಕೊಳ್ತಾ ಇದ್ರು ಮಂಗಳೂರಿನಿಂದ ದೆಹಲಿಗೆ ಒಂದು ಪಾದಯಾತ್ರೆ ನಡೀತಾ ಇರುತ್ತೆ ಮಹಿಳೆಯರ ಮೇಲೆ ಅತ್ಯಾಚಾರ ಜಾಸ್ತಿ ಆಗ್ತಾ ಇದೆ ಇಂತಹ ಅತ್ಯಾಚಾರ ಪ್ರಕರಣಗಳಲ್ಲಿ ಗರಿಷ್ಠ ಶಿಕ್ಷೆ ಆಗಬೇಕು ತ್ವರಿತಗತಿಯಲ್ಲಿ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸಿ ರಾಷ್ಟ್ರಪತಿಗಳು ಹಾಗೆ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಭೇಟಿಯಾಗಿ ಅವರಿಗೆ ಮನವಿಯನ್ನ ಸಲ್ಲಿಸುವಂತ ಉದ್ದೇಶದಿಂದ ನಡೀತಿದ್ದಂತಹ ಪಾದಯಾತ್ರೆ ಮಂಗಳೂರಿನಿಂದ ದೆಹಲಿಗೆ ಹೋಗ್ತಾ ಇತ್ತು ಮಾರ್ಗ ಮಧ್ಯ ಗುಜರಾತ್ನ ಸೂರತ್ನ ಬರೂಚ್ ನಗರದ ಹೆದ್ದಾರಿಯ ಸಮೀಪ ಈ ಪಾದಯಾತ್ರೆ ಸಾಕ್ತಾ ಇರುತ್ತೆ ಆ ಹೆದ್ದಾರಿಯಲ್ಲಿ ಹೋಗುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಹಿಂದ್ಗಡೆಯಿಂದ ಲಾರಿಯೊಂದು ಬರುತ್ತೆ ಆ ಲಾರಿ ಇವರ ಮೇಲೆ ಹರಿದು ಹೋಗಿಬಿಡುತ್ತೆ ಅಲ್ಲಿಯೇ ಆಗಿದ್ದಂತ ಲಿಂಗೇಗೌಡರು ಹಾಗೆ ಅವರ ಜೊತೆಗಿದ್ದಂತ ಮಂಗಳೂರಿನ ಕುಂಜಿ ಮೂಸ ಇಬ್ರು ಕೂಡ ಪ್ರಾಣ ಕಳ್ಕೊಳ್ತಾರೆ ಜೊತೆಗೆ ಇನ್ನೊಂದಷ್ಟು ಮಂದಿಗೆ ಗಾಯ ಆಗಿದೆ ಅವರಿಗೆ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ ಬಂಧುಗಳೇ ಬದುಕೋದು ಎಷ್ಟು ಕ್ಷಣಿಕ ಅಥವಾ ಯಾವಾಗ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಇವರ ಘಟನೆಯ ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಪಘಾತ ಆಗೋಕು ಮುನ್ನ ಹತ್ತು ನಿಮಿಷ ಮುಂಚೆ ಅಷ್ಟೇ ಲೈವ್ ಬಂದಿದ್ದಾರೆ ಫೇಸ್ಬುಕ್ ಲೈವ್ ಒಂದಷ್ಟು ವಿಚಾರವನ್ನ ಜನರ ಜೊತೆಗೆ ಹಂಚಿಕೊಂಡಿದ್ದಾರೆ ಬೆಳಿಗ್ಗೆಯಿಂದಲೂ ಕೂಡ ಲವಲವಿಕೆಯಿಂದ ಆ ಪಾದಯಾತ್ರೆಯಲ್ಲಿ ಭಾಗಿಯಾಗಿದ್ದಾರೆ ಆದರೆ ಇದ್ದಕ್ಕಿದ್ದ ಹಾಗೆ ಅಪಘಾತ ಆಗಿ ಪ್ರಾಣ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ ಸಾಯುವಂತ ವಯಸ್ಸಂತೂ ಅಲ್ಲವೇ ಅಲ್ಲ ದಿನದಿಂದ ದಿನಕ್ಕೆ ಅವರಲ್ಲಿ ಆ ಹೋರಾಟದ ಉತ್ಸಾಹ ಶಕ್ತಿ ಎಲ್ಲವೂ ಕೂಡ ಜಾಸ್ತಿ ಆಗ್ತಿತ್ತು ಆದ್ರೆ ಹೀಗಿದ್ದಂತ ಸಂದರ್ಭದಲ್ಲೇ ನಾವು ಅವರನ್ನ ಕಳ್ಕೊಳ್ಬೇಕಾಯ್ತು ಈ ಸಮಾಜಕ್ಕೆ ಬಹುದೊಡ್ಡ ಲಾಸ್ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಒಂದು ಕಡೆ ಲಿಂಗೇಗೌಡರ ಬದುಕಿಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ಹೇಳ್ತೀನಿ ಯಾಕಂದ್ರೆ ಅತ್ಯಂತ ಸ್ಫೂರ್ತಿದಾಯಕವಾಗಿರುವಂತಹ ಬದುಕು ಅವ್ರದು ನಾವು ಒಂದಷ್ಟು ಸೆಲೆಬ್ರಿಟಿಗಳ ಬಗ್ಗೆ ರಾಜಕಾರಣಿಗಳ ಬಗ್ಗೆ ಮಾತ್ರ ನೋಡ್ತಾ ಇರ್ತೀವಿ ಆದ್ರೆ ಅದರ ಆಚೆಗೆ ಇಂಥವರ ಬದುಕಿನ ಬಗ್ಗೆಯೂ ಕೂಡ ನಾವೆಲ್ಲರೂ ಇವರ ಬದುಕಿನಿಂದ ನಾವು ಕಲಿಯೋದು ಸಾಕಷ್ಟಿದೆ ಬಂಧುಗಳ ಆರಂಭದಲ್ಲಿ ಹೇಳದ ಹಾಗೆ ಇವರು ಮಂಡ್ಯದ ಮದ್ದೂರಿನ ಸೋಂಪುರ ಭಾಗದವರು ಕೃಷಿಕ ಕುಟುಂಬದಲ್ಲಿ ಜನಿಸ್ತಂತವರು ಇವರ ತಂದೆ ಕೃಷಿಕರಾಗಿದ್ದರು ಇವರು ಒಳ್ಳೆ ಎಜುಕೇಶನ್ ಅನ್ನು ಪಡೆದುಕೊಂಡು ಅದಾದ ಬಳಿಕ ಅಬಕಾರಿ ಇಲಾಖೆಯಲ್ಲಿ ಕೆಲಸಕ್ಕೆ ಸೇರ್ಕೋತಾರೆ ಅಬಕಾರಿ ಇಲಾಖೆಯಲ್ಲಿ ಇನ್ಸ್ಪೆಕ್ಟರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಯಾವುದಕ್ಕೂ ಕಡಿಮೆ ಇರಲಿಲ್ಲ ಕಂಫರ್ಟಬಲ್ ಜಾಬ್ ಸರ್ಕಾರಿ ಕೆಲಸ ಒಳ್ಳೆ ಗೌರವ ಒಳ್ಳೆ ರೀತಿಯಾದಂತಹ ಕೆಲಸ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರಲಿಲ್ಲ ಆದ್ರೆ ಇವರ ಮನಸ್ಸು ಸದಾ ಕಾಲ ಸಮಾಜದ ಕಡೆಗೆ ತುಡಿತಾ ಇರುತ್ತೆ ನಾನು ಬರೀ ಇಷ್ಟಕ್ಕೆ ಸೀಮಿತ ಆಗ್ಬಿಟ್ರೆ ಹೇಗೆ ಇದರ ಆಚೆಗೆ ಸಮಾಜಕ್ಕೋಸ್ಕರ ಏನಾದರೂ ಮಾಡಬೇಕು ಎನ್ನುವಂತಹ ಆಲೋಚನೆಯನ್ನ ಮಾಡ್ತಾರೆ ಜೊತೆಗೆ ಅಬಕಾರಿ ಇಲಾಖೆಯಲ್ಲಿ ಇದ್ದಂತಹ ಲಂಚ ಬಾಕತನ ಭ್ರಷ್ಟಾಚಾರ ಅವ್ಯವಸ್ಥೆ ಅಧಿಕಾರಿಗಳ ಹಣ ಬಾಕತನ ಇದೆಲ್ಲವನ್ನು ಕೂಡ ನೋಡಿ ನೋಡಿ ಬೆಸತ್ತು ಕೊನೆಗೊಂದು ದಿನ ಅಬಕಾರಿ ಇಲಾಖೆಯಿಂದ ಹೊರಬರುವಂತ ನಿರ್ಧಾರವನ್ನ ಮಾಡ್ತಾರೆ ಮೊದಲು ಒಂದಷ್ಟು ಪಾದಯಾತ್ರೆಯಲ್ಲಿ ತಮ್ಮಂತ ಅವರು ತೊಡಸ್ಕೊಳ್ತಾರೆ ಈ ಮಧ್ಯ ವಿರೋಧಿ ಹೋರಾಟದಲ್ಲಿ ತಮ್ಮಂತ ಅವರು ತೊಡಸ್ಕೊಳ್ತಾರೆ ಆ ಸಂದರ್ಭದಲ್ಲೇ ಅದನ್ನ ಸಹಿಸದ ನಮ್ಮ ವ್ಯವಸ್ಥೆ ಇವರನ್ನ ಸಸ್ಪೆಂಡ್ ಮಾಡಿ ಬಿಡ್ತಾರೆ ಅದಾದ ನಂತರ ಇವರು ಡಿ ಕೆ ರವಿ ತೀರ್ಕೊಳ್ತಾರೆ ನೋಡಿ ಐ ಎ ಎಸ್ ಅಧಿಕಾರಿ ಆ ಸಂದರ್ಭದಲ್ಲಿ ಡಿ ಕೆ ರವಿ ಅವರ ಸಾವಿಗೋಸ್ಕರ ಸಾವಿಗೆ ನ್ಯಾಯಕೋಸ್ಕರ ಆಗ್ರಹಿಸಿ ಪಾದಯಾತ್ರೆಯಲ್ಲಿ ತಮ್ಮ ತಾವು ತೊಡಸ್ಕೊಳ್ತಾರೆ ಇವರು ಡಿ ಕೆ ರವಿ ಅವರ ಆತ್ಮೀಯ ಸ್ನೇಹಿತ ಕೂಡ ಆಗಿದ್ರು ದೊಡ್ಡ ಮಟ್ಟಿಗಿನ ಪಾದಯಾತ್ರೆ ಅಂತದೆಲ್ಲವನ್ನೂ ಕೂಡ ಸಂಘಟಿಸ್ತಾರೆ ಹೀಗಾಗಿ ಸರ್ಕಾರದ ಕೆಂಗಣ್ಣಿಗೆ ಗುರಿಯಾಗ್ತಾರೆ ಕೊನೆಯದಾಗಿ ಅಬಕಾರಿ ಇಲಾಖೆಯಿಂದ ಸಂಪೂರ್ಣವಾಗಿ ಹೊರಗಡೆ ಬರ್ತಾರೆ ಅದಾದ ಬಳಿಕ ಸಾಲು ಸಾಲು ಹೋರಾಟ ಪಾದಯಾತ್ರೆ ಪ್ರತಿಭಟನೆ ಇದೆಲ್ಲದರಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಂತಹ ವ್ಯಕ್ತಿ ಲಿಂಗೇ ಗೌಡ್ರು. ಒಂದಷ್ಟು ಸಂಘಟನೆ ಒಂದಷ್ಟು ವೇದಿಕೆಗಳಲ್ಲಿ ತಮ್ಮಂತ ಅವರು ಕೊನೆದಾಗಿ ರವಿಕೃಷ್ಣ ರೆಡ್ಡಿ ಅವರ ಕೆ ಆರ್ ಎಸ್ ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ ಆಗ್ಲೂ ಕೂಡ ಲಿಂಗೇಗೌಡರಿಗೆ ಬೇಕಾದಷ್ಟು ಅವಕಾಶ ಇತ್ತು ಒಂದಷ್ಟು ಸಾಂಪ್ರದಾಯಿಕ ಪಕ್ಷಗಳಿದ್ದಾವೆ ನೋಡಿ ಕಾಂಗ್ರೆಸ್ ಬಿಜೆಪಿ ಜೆಡಿಎಸ್ ಆ ಪಕ್ಷದಲ್ಲಿ ತಮ್ಮಂತ ಗುರುಸಿಕೊಂಡು ಏನಬೇಕಾದ್ರೂ ಮಾಡಬಹುದಿತ್ತು ಆದರೆ ಪರ್ಯಾಯವಾಗಿ ಏನಾದ್ರೂ ಮಾಡಬೇಕು ಸಮಾಜವನ್ನ ಬದಲಿಸಬೇಕು ಈ ವ್ಯವಸ್ಥೆ ಇದೆಯಲ್ಲ ಕೊಳಕು ವ್ಯವಸ್ಥೆ ಇದರ ವಿರುದ್ಧ ಹೋರಾಟವನ್ನ ಮಾಡಬೇಕು ಅಂತ ಕೆ ಆರ್ ಎಸ್ ಪಕ್ಷಕ್ಕೆ ಜಾಯಿನ್ ಆಗ್ತಾರೆ ಅದರಲ್ಲಿ ಕಾರ್ಯಾಧ್ಯಕ್ಷರಾಗಿ ಕೆಲಸವನ್ನ ಮಾಡ್ತಾ ಇದ್ರು ಲಿಂಗೇಗೌಡರು ಸಾ ಸಾಲು ಹೋರಾಟವನ್ನ ಇದ್ದರು ಸಾಕಷ್ಟು ಯುವ ಮನಸ್ಸುಗಳನ್ನ ಪಕ್ಷದ ಕಡೆಗೆ ಸೆಳಿತಾ ಇದ್ರು ಸಾಕಷ್ಟು ಯುವಕರಲ್ಲಿ ಹೋರಾಟದ ಕಿಚ್ಚನ್ನ ಹಬ್ಬಿಸುವಂತ ಕೆಲಸವನ್ನ ಲಿಂಗೇಗೌಡರು ಮಾಡ್ತಾ ಇದ್ರು ಹೀಗಿದ್ದಂತ ಸಂದರ್ಭದಲ್ಲೇ ಅಪಘಾತದಿಂದ ಲಿಂಗೇಗೌಡರನ್ನ ನಾವು ನೀವು ಕಳ್ಕೊಳ್ಬೇಕಾಗಿದೆ ಒಂದುಗಳೇ ಇಂಥವರ ಸಾವಿಗೆ ನಾವೆಲ್ಲರೂ ಕೂಡ ಗೌರವವನ್ನ ಸಲ್ಲಿಸಲೇಬೇಕಾಗುತ್ತೆ ನಮನವನ್ನ ಸಲ್ಲಿಸಲೇಬೇಕಾಗುತ್ತೆ ಯಾಕಂದ್ರೆ ಸಮಾಜಕ್ಕೋಸ್ಕರ ಸಮಾಜವನ್ನು ತಿದ್ದುವಂತ ಉದ್ದೇಶದಿಂದ ತಮ್ಮ ಬದುಕನ್ನೇ ತ್ಯಾಗ ಮಾಡಿದಂತವ್ರು ಇವರೆಲ್ಲರೂ ಕೂಡ ಇವ್ರ ಬಗ್ಗೆ ಮಾತಾಡದೆ ಇನ್ನು ಯಾರ ಬಗ್ಗೆ ಮಾತಾಡೋಣ ಹೇಳಿ ಕೊನೆಯದಾಗ ಒಂದು ಮಾತು ಇತ್ತೀಚೆಗಷ್ಟೇ ನಮ್ಮ ವಾಹಿನಿಗೊಂದು ಸಂದರ್ಶನವನ್ನ ಕೊಟ್ಟಿದ್ರು ಸಾಕಷ್ಟು ವಿಚಾರವನ್ನು ಪ್ರಸ್ತಾಪ ಮಾಡಿದ್ರು ಯಾರಿಗಾದರೂ ಆಸಕ್ತಿ ಇದ್ರೆ ಅದನ್ನ ನೋಡಿ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಮೆನ್ಷನ್ ಮಾಡ್ತೀನಿ ಬಹಳ ಅದ್ಭುತವಾಗಿ ಮಾತಾಡಿದ್ರು ತುಂಬಾ ಇನ್ಸ್ಪೈರಿಂಗ್ ಆಗಿರುವಂಥ ಸಂದರ್ಶನ ಅಂದ್ರೂ ಕೂಡ ತಪ್ಪಾಗಲಿಕ್ಕಿಲ್ಲ ಒಂದು ಧನ್ಯವಾದ ನಿಮ್ಗೆ ಏನಿಸ್ತಾ ಕಮೆಂಟ್ ಬಾಕ್ಸ್ ಮೆನ್ಷನ್ ಮಾಡಿ ಥ್ಯಾಂಕ್ ಯು ನಿಮ್ಮ ಬರಿ ಬರೀ ಏ ಹೇ ಬರೀ ಬರಿ ಕೈನಲ್ಲಿ ನಾನು ಒಂದು ಗಂಟೆ ಕಾಲ ಕಾಲ ಕೊಡ್ತೀನಿ ಒಳ ಗುರುನ ನಾನು ನೋಡ್ತೀನಿ ಹಾಗಲ್ಲ ಹೇ ವಜ್ರ ಗಾಯಕನ ಉಗ್ರ ಸಿಂಹಸ್ವಾಮಿಯ ಶಿಷ್ಯಕನ ನಾನು ಇವತ್ತು ಗುರು ಪೂರ್ಣಿಮೆ ನನ್ನ ಗುರು ಉಗ್ರ ಸ್ವಾಮಿ ನಿಮ್ಮೆಲ್ಲ ನಿಮ್ಮೆಲ್ಲರಿಗೂ ತಕ್ಕ ಶಾಸ್ತಿ ಮತ್ತು ತಂಡನೆ ಆಗುತ್ತೆ ಇದುವರೆಗೂ ಯಾವುದೋ ಚಿಲ್ಲರ ಜನಗಳನ್ನ ಆದಿ ಬೀದಿನಲ್ಲಿ ಹೋಗುವಂತವರನ್ನ ಅಂಗಡಿ ಮುಂಗಟ್ಟುಗಳ ಬಳಿ ಕೆಲಸ ಮಾಡುವಂತವರನ್ನ ಎದುರಿಸಿಕೊಂಡು ಬದುಕಿದ ಕಾಲ ಮುಗಿದೋಗಿದೆ ನೀವು ಇವತ್ತು ಎದುರಾಕೊಳ್ಳಕ್ಕೆ ಹೋಗ್ತಾ ಇರುವಂತದ್ದು ಹೇ ಹೇ ಮುಗ್ಯ ನರಸಿಂಹಸ್ವಾಮಿಯ ಪ್ರತಿರೂಪಗಳನ್ನ ಒಂದು ತಿಳ್ಕೋಬೇಕು ನೀವು ಇದು ಸುಮ್ಮನೆ ಬಿಡೋದಿಲ್ಲ ಲಕ್ಷಾಂತರ ಜನಗಳ ಬದುಕಿ ಅವರಿಗೆ ಸಿಗ್ಬೇಕಾಗಿದ್ದಂತಹ ಯೋಜನೆಗಳು ಅನ್ನಭಾತ್ಯ ಯೋಜನೆಗಳು ಸಿಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದು ಯತ್ನ ಮಾಡಿಕೊಂಡು ಹೋರಾಟ ಮಾಡ್ತಾ ಇರುವಂತಹ ಜೀವನ ಅನ್ನುವಂತ ಸೈನ್ಯಾಧಿಪತಿ ಕಂಡ್ರು ಏ ಇಲ್ಲಿಗೆ ಮುಗ್ದೋಗಿಲ್ಲ ನೀವು ಇನ್ನು ನಮ್ಮ ಇನ್ನು ಸೈನಿಕರು ಇರ್ತೀರಲ್ಲ ಇದು ಬೆಂಗಳೂರು ನಾವು ಲಕ್ಷಾಂತರ ಜನ ಸಂಖ್ಯೆಯಲ್ಲಿ ಅಂತ ಗೊತ್ತಿದೆ ಆದ್ರೂ ಬಂದಿದ್ದೀವಿ ರಣರಂಗಕ್ಕೆ ಸಿದ್ಧವಾಗಿ ಬಂದಿದ್ದೀವಿ ಇದು ರಣರಂಗ ನಮ್ಗೆ ಗೊತ್ತಿದೆ ಆದ್ರೆ ಈ ರಣರಂಗವನ್ನು ಮೆಷ್ಟೇ ಹೋಗೋದು ಇದು ಗೊತ್ತಿರ್ಬೇಕು ಬಂಧುಗಳೇ ನಾನು ಹೇಳಕ್ ಬಂದು